ಹೆಲೋ ಗೆಳೆಯರೇ, ನಮಸ್ಕಾರ. ನಾವು ಈ ದಿನ ನಮ್ಮ ಚಿತ್ರದುರ್ಗದ ಹೆಮ್ಮೆಯ ನಾಯಕರಾದ ಮದಕರಿ ನಾಯಕರ ಬಗ್ಗೆ ತಿಳಿಯೋಣ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಇವಾಗ ಕತೆಗೆ ಹೋಗೋಣ.
ಮದಕರಿ ನಾಯಕರು ಚಿತ್ರದುರ್ಗದ ಕೊನೆಯ ನಾಯಕರು. ಅವರು ಪಾಲೇಗಾರರ ಪೈಕಿ ಅತ್ಯಂತ ಪ್ರಸಿದ್ಧರಾಗಿ ಶೌರ್ಯ, ತ್ಯಾಗ ಮತ್ತು ದೇಶಭಕ್ತಿಯಿಂದ ಹೆಸರಾಗಿದ್ದಾರೆ. ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ರಾಜಕೀಯದಲ್ಲಿ ಅವರ ಪಾತ್ರ ಅತೀವ ಮಹತ್ವದ. ಚಿತ್ರದುರ್ಗದ ಕೋಟೆಯನ್ನು ಒಡೆಯರ ನಂತರ ನಾಯಕರು ಆಡಳಿತ ನಡೆಸಿದರು. ಪಾಲೇಗಾರರು ತಮ್ಮ ಪ್ರದೇಶವನ್ನು ಆಡಳಿತ ನಡೆಸುವ ಅಧಿಕಾರ ಪಡೆದಿದ್ದರು. ಚಿತ್ರದುರ್ಗದ ನಾಯಕರ ಪೈಕಿ ಮದಕರಿ ನಾಯಕರು ಅತ್ಯಂತ ಪ್ರಸಿದ್ಧರು. ಅವರು ಮದಕರಿ ನಾಯಕ ವಿ ಎಂದು ಗುರುತಿಸಲಾಗುತ್ತಾರೆ. ಮದಕರಿ ನಾಯಕರು ಬಾಲ್ಯದಿಂದಲೇ ಧೈರ್ಯಶಾಲಿಯಾಗಿದ್ದರು. ಕುದುರೆ ಸವಾರಿ, ಕತ್ತಿ ಹಿಡಿತ, ಬಿಲ್ಲು ಬಾಣ ಹಾರಿಸುವಲ್ಲಿ ಅಪಾರ ಕೌಶಲ್ಯ ಹೊಂದಿದ್ದರು. ಜೊತೆಗೆ ಅವರು ಜನರ ಕಷ್ಟವನ್ನು ಅರ್ಥಮಾಡಿಕೊಂಡು ಪ್ರಜೆಗಳೊಂದಿಗೆ ಹೃದಯಸ್ಪರ್ಶಿ ಸಂಬಂಧ ಬೆಳೆಸಿಕೊಂಡಿದ್ದರು. ಅವರು ನ್ಯಾಯಪ್ರಿಯ ಆಡಳಿತಗಾರರಾಗಿದ್ದರು. ಚಿತ್ರದುರ್ಗದ ಕೋಟೆಯನ್ನು ಸುಧಾರಿಸಿಕೊಂಡು ಅದನ್ನು ಆ ಕಾಲದ ಅತ್ಯಂತ ಬಲಿಷ್ಠ ಕೋಟೆಗಳಲ್ಲಿ ಒಂದಾಗಿ ನಿರ್ಮಿಸಿದರು. ಕೋಟೆಯ ದಪ್ಪಗೋಡೆಗಳು, ಬಲವಾದ ಬಾಗಿಲುಗಳು, ಅಡಿಗುಡಿಗಳು ಮತ್ತು ರಹಸ್ಯದಾರಿಗಳು ಅವರ ಕಾಲದಲ್ಲಿಯೇ ಸುಧಾರಿಸಲ್ಪಟ್ಟವು. ಮದಕರಿ ನಾಯಕರ ಕಾಲದಲ್ಲಿ ದಕ್ಷಿಣ ಭಾರತದ ರಾಜಕೀಯ ತುಂಬಾ ಅಸ್ಥಿರವಾಗಿತ್ತು. ಒಂದು ಕಡೆ ಮೈಸೂರು ಸಾಮ್ರಾಜ್ಯದ ಹೈದರಾಳಿ ಮತ್ತು ನಂತರ ಟಿಪ್ಪು ಸುಲ್ತಾನ್ ಶಕ್ತಿಶಾಲಿಗಳಾಗುತ್ತಿದ್ದರು. ಮತ್ತೊಂದು ಕಡೆ ಮರಾಠರು ದಕ್ಷಿಣ ಭಾಗದಲ್ಲಿ ಪ್ರಭಾವ ಬೀರುತ್ತಿದ್ದರು. ಹೈದರಾಳಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಪ್ರಯತ್ನಿಸುತ್ತಿದ್ದನು. ಚಿತ್ರದುರ್ಗದ ಪಾಲೇಗಾರರು ಅವನಿಗೆ ತೊಂದರೆ ಎಬ್ಬಿಸುತ್ತಿದ್ದರು. ಹೈದರಾಳಿ ಚಿತ್ರದುರ್ಗವನ್ನು ತನ್ನ ಆಡಳಿತಕ್ಕೆ ಒಳಪಡಿಸಲು ಹಲವು ಬಾರಿ ಪ್ರಯತ್ನಿಸಿದನು. ಮದಕರಿ ನಾಯಕರು ಪ್ರತಿಯೊಮ್ಮೆ ಧೈರ್ಯದಿಂದ ಪ್ರತಿರೋಧಿಸಿದರು. ಹೈದರಾಳಿಯ ಸೇನೆ ಅನೇಕ ಸಲ ಚಿತ್ರದುರ್ಗದ ಕೋಟೆಯ ಮೇಲೆ ದಾಳಿ ಮಾಡಿದರು. ಕೋಟೆಯ ಬಲದಿಂದ ಹಾಗೂ ನಾಯಕರ ಶೌರ್ಯದಿಂದ ಎಲ್ಲ ದಾಳಿಗಳು ವಿಫಲವಾದವು. ಮದಕರಿ ನಾಯಕರು ಹೈದರಾಳಿಯ ವಿರುದ್ಧ ಮರಾಠರ ಸಹಾಯವನ್ನು ಸಹ ಪಡೆದಿದ್ದರು. ಇದರಿಂದ ಹೈದರಾಳಿಗೆ ದೊಡ್ಡ ಸವಾಲು ಎದುರಾಯಿತು. ಹೈದರಾಳಿಯ ನಂತರ ಅವನ ಮಗ ಟಿಪ್ಪು ಸುಲ್ತಾನ್ ಚಿತ್ರದುರ್ಗದ ಮೇಲೆ ದಾಳಿ ಮಾಡಿದನು. ಟಿಪ್ಪು ಸುಲ್ತಾನ್ ಅಪಾರ ಸೇನೆಯನ್ನು ಕಳುಹಿಸಿದನು. ಕೋಟೆಯನ್ನು ತಿಂಗಳುಗಟ್ಟಲೆ ಸುತ್ತುವರೆದನು. ಕೋಟೆಯೊಳಗೆ ಆಹಾರ, ನೀರು ಕಡಿಮೆಯಾಗುತ್ತಿತ್ತು. ಆದರೂ ಮದಕರಿ ನಾಯಕರು ಶರಣಾಗದೆ ಧೈರ್ಯದಿಂದ ಹೋರಾಡಿದರು. ಒಂದು ಸಾವಿರ ಏಳ್ನೂರು ಎಪ್ಪತ್ತೊಂಬತ್ತರಲ್ಲಿ ನಡೆದ ಕೊನೆಯ ಯುದ್ಧವೇ ಮದಕರಿ ನಾಯಕರ ಶೌರ್ಯದ ಶ್ರೇಷ್ಠ ಉದಾಹರಣೆ. ಟಿಪ್ಪು ಸುಲ್ತಾನ್ನ ಸೇನೆ ಕೋಟೆಯೊಳಗೆ ನುಗ್ಗಲು ಯಶಸ್ವಿಯಾಯಿತು. ಆದರೆ ಮದಕರಿ ನಾಯಕರು ಕೈಯಲ್ಲಿ ಕತ್ತಿ ಹಿಡಿದು ಕೊನೆಯ ಉಸಿರಿನವರೆಗೂ ಹೋರಾಡಿದರು. ಒನಕೆ ಓಬವ್ವ ಎಂಬ ಮಹಿಳೆ ಕೂಡ ಶತ್ರು ಸೇನೆಯನ್ನು ತನ್ನ ಒನಕೆಯಿಂದ ಎದುರಿಸಿದಳು. ಅವಳು ಕೋಟೆಯ ಕಿಂಡಿಯ ಮೂಲಕ ನುಗ್ಗುತ್ತಿದ್ದ ಶತ್ರುಗಳನ್ನು ಒಬ್ಬೊಬ್ಬರನ್ನಾಗಿ ಕೊಂದು ಕೋಟೆಯನ್ನು ರಕ್ಷಿಸಿದಳು. ಕೊನೆಗೆ ಅವರು ಹಿಡಿಯಲ್ಪಟ್ಟು ಮೈಸೂರು ಕೊಂಡೊಯ್ಯಲ್ಪಟ್ಟರು. ಅಲ್ಲಿ ಅವರಿಗೆ ಕಠಿಣ ಶಿಕ್ಷೆ ನೀಡಲಾಯಿತು. ಅವರ ಶೌರ್ಯಮಯ ಜೀವನ ಅಂತ್ಯವಾಯಿತಾದರೂ ಅವರ ತ್ಯಾಗ ಶಾಶ್ವತವಾಗಿ ಜನರ ಮನಸ್ಸಿನಲ್ಲಿ ಉಳಿಯಿತು. ಮದಕರಿ ನಾಯಕರ ಹೆಸರು ಇಂದಿಗೂ ಕನ್ನಡಿಗರಿಗೆ ಹೆಮ್ಮೆಯ ವಿಷಯ.
ಅವರ ಶೌರ್ಯದ ಕತೆಗಳು ಜನಪದ ಗೀತೆಗಳಲ್ಲಿ, ಕಾವ್ಯಗಳಲ್ಲಿ, ದಂತಕಥೆಗಳಲ್ಲಿ ಪ್ರತಿಧ್ವನಿಸುತ್ತಿವೆ. ಚಿತ್ರದುರ್ಗದ ಕೋಟೆಯು ಇಂದು ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿದೆ. ಮದಕರಿ ನಾಯಕರು ಕೇವಲ ಚಿತ್ರದುರ್ಗದ ಪಾಲೇಗಾರರಲ್ಲ, ಅವರು KANNADA ನಾಡಿನ ಗೌರವ. ಅವರ ತ್ಯಾಗ ಮತ್ತು ಶೌರ್ಯ ನಮ್ಗೆ ಇಂದು ಕೂಡ ಪ್ರೇರಣೆ ನೀಡುತ್ತದೆ. ಚಿತ್ರದುರ್ಗದ ಕೋಟೆಯ ಗೋಡೆಗಳು ಅವರ ಧೈರ್ಯವನ್ನು ಇನ್ನೂ ಗುನುಗುತ್ತಿವೆ.